Audio Jungle. Audio Jungle.
ಎಲ್ಲ ನಮ್ಮ ವಿಕಲಚೇತನರು ಹಾಗೆ ಎಲ್ಲರೂ ಸನ್ಮಾನಿಸ್ತಾ ಒಂದು ಸಮಾಜದ ಮುಖ್ಯವಾಹಿನಿಗೆ ತಂದು ಈ ಥರ ಪ್ರೋಗ್ರಾಮ್ ನಾನು ಇದೇ ಫಸ್ಟ್ ಟೈಮು ಸಮುದಾಯ ಮಾಡ್ತಾ ಇರೋದು ನಾನು. ಅದು ತುಂಬ ಧನ್ಯವಾದಗಳು ಎಲ್ಲರ ಪರವಾಗಿ. ನಮ್ಮ ಇಲ್ಲಿ ಕೆ ಪಿ ಸಿ ಸಿ ಪದಾಧಿಕಾರಿಗಳು ತುಂಬ ಜನ ಬಂದಿದ್ದಾರೆ. ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನಾನು ಕರ್ನಾಟಕದ ವಿಕಲಚೇತನ ಪರವಾಗಿ ಒಂದು ರಿಕ್ವೆಸ್ಟು, ದಯವಿಟ್ಟು ನೀವು ಅದನ್ನು ಮುಖ್ಯಮಂತ್ರಿಗಳಿಗಾಗಿ ಮುಖ್ಯಮಂತ್ರಿಗಳಿಗೆ ಕೊಡಲೇಬೇಕು. ಯಾಕಂದರೆ ಪಕ್ಕದ ರಾಜ್ಯಗಳಲ್ಲೆಲ್ಲ ಐದು ಸಾವಿರ ನಾಲ್ಕು ಸಾವಿರ ಇದೆ ಪೆನ್ಷನ್ನು. ಈಗ ನಮ್ಮಲ್ಲಿ ಬರೀ ಎಂಟುನೂರು ತೌಸಂಡ್ ಫೋರ್ ಹಂಡ್ರೆಡ್ ಬರ್ತಾಯಿದೆ ಸರ್. ಅದರಲ್ಲಿ ಏನೂ ಸಾಲ್ತಾ ಇಲ್ಲ ಯಾರಿಗೂ. ತೌಸಂಡ್ ಫೋರ್ ಹಂಡ್ರೆಡ್ ಸರ್ ಅಷ್ಟೇ, ಅದೇನು ಸಾಲ್ತಾ ಇಲ್ಲ ಸರ್. ಈಗ ನಮಗೊಂದು ಅಟ್ಲೀಸ್ಟ್ ಒಂದು ತ್ರೀ ತೌಸಂಡ್ ಆದರೂ ಕೊಟ್ಟರೆ ಅವ್ರ ಜೀವನ ಅವ್ರು ಸಾಕ್ಸ್ಕೊಂಡು ಹೊರಡ್ತಾರೆ. ಅದರಿಂದ ತುಂಬ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸರ್, ದಯವಿಟ್ಟು ಒಂದು ಲೆಟ್ರು ಸಿ ಎಮ್ಗಾಗಲಿ ಇಲ್ಲ ಸಿ ಎಸ್ಗಾಗಲಿ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್. ಅದೊಂದು ರಿಕ್ವೆಸ್ಟು ನಾವು ಪದಾಧಿಕಾರಿಗಳು ಕೇಳ್ಕೊಂತೀವಿ ಸರ್. ಅದೊಂದು ಯಾಕಂದರೆ ಸರ್ ಎಲ್ಲರ ಪರವಾಗಿ ಸರ್ ಇದು. ಯಾಕಂದರೆ ಏನು ಇಲ್ದು ಸುಮಾರು ಜನ ಇರ್ತಾರೆ ಸರ್, ಬರೀ ತೌಸಂಡ್ ಟೂ ಹಂಡ್ರೆಡಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ. ಈಗ ನಾನೊಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಸರ್, ನಾನು ಏಯ್ಟೀನ್ ಕಂಟ್ರಿಗೆ ಹೋಗಿದ್ದೀನಿ, ನಾನು ಮೆಡಲ್ ತೊಗೊಂಡಿದ್ದೀನಿ. ಆದರೂ ನಮಗೆ ಹೇಳ್ಬಾರ್ದು, ಈ ನಮ್ಮ ಗೌರ್ಮೆಂಟು ಎರಡು ಸಾವಿರದ ಇಪ್ಪತ್ತೊಂದರಿಂದ ಒಂದು ಪೈಸಾ ನಮಗೆ ಕ್ಯಾಶ್ ಅವಾರ್ಡ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಸರ್. ತುಂಬ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ, ಈ ವರ್ಷನೂ ಇಲ್ಲ. ಏನು ಏನು ಮಾಡೋದು ಹೇಳಿ ಸರ್? ಇಲ್ಲ ಸರ್, ಐವತ್ನಾಲ್ಕು ಕೋಟಿ ಇತ್ತು ನಮಗೆ ಲಾಸ್ಟು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಸ್ಕೀಮಲ್ಲಿ. ಈಗ ಲಾಸ್ಟ್ ಇಯರಿಂದ ಈ ಸ್ಕೀಮ್ಗಳು ಮಾಡಿಬಿಟ್ಟು ಬರೀ ಹತ್ತು ಕೋಟಿ ಕೊಡ್ತಾ ಇದ್ದಾರೆ ಸರ್. ಹತ್ತು ಕೋಟಿ ಯಾರು ಕೊಡ್ತಾರೆ ಸರ್? ಡೈರೆಕ್ಟ್ರು ಯಾರಿಗೂ ಕೊಡ್ಲಿಕ್ಕಾಗಲ್ಲ, ಎಲ್ಲ ಪೆಂಡಿಂಗ್. ಅದು ಸ್ವಲ್ಪ ಪೆನ್ಷನ್ ಒಂದು ಸ್ವಲ್ಪ ದಯವಿಟ್ಟು ಸರ್. ಸರಿ ಸರ್, ಸರಿ ಸರ್, ಸರಿ ಸರ್. ಸರ್ ನಿಮ್ಮ ಕಾರ್ಡ್ ಇದ್ರೆ ಕೊಟ್ಬಿಡಿ ಸರ್ ನನಗೆ ಸರ್, ಕಾರ್ಡ್ ಇದ್ರೆ ಕೊಡಿ ಸರ್ ನಿಮ್ಮದು. ದಯವಿಟ್ಟು ದಯವಿಟ್ಟು ಅದನ್ನು ಮಾಡಿಕೊಡಿ ಸರ್.
ಎಲ್ಲರ ಪರವಾಗಿ ಹಂಬಲ್ ರಿಕ್ವೆಸ್ಟ್.
ಎಲ್ಲ ಪರವಾಗಿ ಒಂದು ಹೇಳ್ತಾ ಇದ್ದೀನಿ ಸರ್, ಇಡೀ ರಾಜ್ಯದ ಪರವಾಗಿ, ವಿಕಲಚೇತನ ಪರವಾಗಿ. ಪೆನ್ಷನ್ ಜಾಸ್ತಿ ಆಯ್ತು ಅಂದರೆ ಜೀವನ ಹೆಂಗೋ ಸಾಗಿಸ್ಕೊಂಡು ಹೋಗ್ತಾರೆ ಸರ್. ಅದು ನೋಡಿ ಇವತ್ತು. Thank you madam.